So, myself Dr. Shivaji. So, I am an old student of KCB Zoology. So, I have seen this museum before. But it was not that much arranged, well formatted and uh, well uh, equipped. But now when we see this new new facility which has been granted this, uh, few years back. This has been very well organised by uh, Naveen. And uh, Naveen is extremely good because I am visiting this second time or third time. I have seen every year. He is updating the knowledge about all the species from starting from all the conservation officers, uh, all all the all the fields of zoology, and he is very well updated on the knowledge about the all the specimens, which is very important. And he explains very well in, in as well as local language, canada English, and all the languages because we have seen. His videos explaining the way and extremely good, highly uh, knowledgeable, and uh, I, I highly recommend everybody to visit this kind of facility. And this is one of the best I, I can say in entire Karnataka or India also for the depository of all the specimens. Thank you. My name is Kara and I'm Ursha uh, SCM Engineering College in the Bandidini. ಸೊ ಆ್ಯಕ್ಚುಲಿ ನಮ್ಮ ನನಗೆ ಇದ್ರದ್ದು ಏನು ನಾಲೆಜ್ ಇದ್ದಿದ್ದಿಲ್ಲ ಸೊ ನಂಗೆ ಗೊತ್ತು ಇದ್ದಿದ್ದಿಲ್ಲ ಇಲ್ಲಿ ಇದೆ ಅಂತ ಬಟ್ ನಮ್ಮ ಹಸ್ಬೆಂಡ್ ಕರ್ಕೊಂಡು ಬಂದರು ಇಲ್ಲಿ ಇದೇ ಒಂದು ಬಾ ನೀನು ನೋಡುವಂತಿ ಅಂತ ಸೊ ಅದಕ್ಕೆ ನಾನು ಬಂದೆ ಮಕ್ಕಳನ್ನು ಕರ್ಕೊಂಡು ಬಂದೆ ಸೊ ವಿಸಿಟ್ ಮಾಡಿದ ತಕ್ಷಣ ಆ್ಯಕ್ಚುಲಿ ಸೈನ್ಸ್ ಜೊತೆ ನಮ್ಮದು ಬ್ಯಾಕ್ ಗ್ರೌಂಡೇ ಇಲ್ಲ ಸೊ ಇಟ್ಸ್ ಅ ಲಾಂಗ್ ಗ್ಯಾಪ್ ನೋಡಿದ ಮೇಲೆ ನನಗೆ ರಿಯಲಿ ಆ್ಯಕ್ಚುಲಿ ಇಸ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಡಾಕ್ಟರ್ ನವೀನ್ ಅವರು ನಮಗೆ ಭಾಳ ತುಂಬ ಸ್ಕ್ರ್ಯಾಚ್ ಅಂತ ಭಾಳ ಚೆನ್ನಾಗಿ ಹೇಳಿಕೊಟ್ಟರು ಸೊ ಆ್ಯಕ್ಚುಲಿ ನಮಗೆ ಅಷ್ಟು ನಾಲೆಜ್ ಸೈನ್ಸ್ನಲ್ಲಿ ಇಲ್ಲ ಬಟ್ ಅವ್ರು ಹೇಳಿದ ಮೇಲೆ ಸೊ ಇದನ್ನು ಇದ್ದಾವಾ ಅಂತ ಜಸ್ಟ್ ವಿ ಆರ್ ಎಸ್ಟಾಬ್ಲಿಷ್ಡ್ ಬೈ ದಿಸ್ ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿ ಹೇಳಿಕೊಟ್ಟರು ಸೊ ಇವನ್ ನಮಗೆ ನಾಲೆಜ್ ಇಲ್ಲ ಅಂದರೂ ನಮಗೆ ಇಂಟ್ರೆಸ್ಟ್ ಬರೋ ಹಂಗೆ ಅವರು ಮಾಡಿದರು ಸೊ ಇಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿ ಹಿಸ್ಟಾರಿಕಲ್ ಕಲೆಕ್ಷನ್ಸ್ ಆಫ್ ಆಲ್ ಸ್ಪೆಸಿಮೆನ್ಸ್ ಭಾಳ ಇದೆ ಸೊ ನಮ್ಗೆ ಇಷ್ಟು ಗೊತ್ತಿರಿದ್ದಿಲ್ಲ ಈಗೂ ಇರುತ್ತೆ ಸೈನ್ಸ್ನಲ್ಲಿ ಅಂತ ಆ್ಯಕ್ಚುಲಿ ಸೊ ಇಲ್ಲಿ ಬಂದ ಮೇಲೆ ನಮಗೆ ಭಾಳ ತುಂಬ ಬಂದಿದೆ ಸೊ ಮಕ್ಕಳಿಗೆ ಇದು ನಾನು ರೆಕಮೆಂಡ್ ಮಾಡೋದಂದ್ರೆ ಇದು ಎಲ್ಲ ಮಕ್ಕಳಿಗೂ ಸೈನ್ಸ್ ಕಲಿಯೋರಿಗೆ ಈವನ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಗ್ರೌಂಡ್ ಜನರಲ್ ನಾಲೆಜ್ಗೆ ಇಲ್ಲಿ ಬಂದು ವಿಸಿಟ್ ಮಾಡಿ ಯಾಕಂದ್ರೆ ನಮಗೆ ಜನ್ ಜಿ ಕೆ ಬಹಳ ಇಂಪಾರ್ಟೆಂಟ್ ಸೈನ್ಸ್ ಬೇಕಂತೆ ಇಲ್ಲ ಸೊ ಜಿ ಕೆ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ಅಸ್ ಫಾರ್ ಅವರ್ ಸೋಷಿಯಲ್ ಗ್ರೋತ್ ಸೊ ಅದಕ್ಕೆ ಐ ಆಮ್ ರೆಕಮೆಂಡಿಂಗ್ ಈಚ್ ಆ್ಯಂಡ್ ಎವ್ರಿ ಒನ್ ಶುಡ್ ಕಮ್ ಆ್ಯಂಡ್ ವಿಸಿಟ್ ದಿಸ್ ವಂಡರ್ಫುಲ್ ಪ್ಲೇಸ್ ಇನ್ ದರ್ ವಿಚ್ ಆರ್ ನಾಟ್ ವಿ ಆರ್ ಆ್ಯಕ್ಚುಲಿ ಮಿಸ್ಸಿಂಗ್ ದ ಸ್ಟೇಟು ಇಟ್ಸ್ ವಂಡರ್ಫುಲ್ ಪ್ಲೇಸ್ ಸೊ ಎಲ್ಲೇನೂ ಹೋಗಿ ಏನೇನೋ ಮಾಡ್ತೀವಿ ಬಟ್ ಅಲ್ಲಿ ಹೋಗಿ ಟೈಮ್ ಇದು ಮಾಡೋಕ್ಕಿಂತ ಇಲ್ಲಿ ಬಂದು ವ್ಯಾಲ್ಯಬಲ್ ಟೈಮ್ ಯು ಸ್ಪೆಂಡ್ ಹಿಯರ್ ಸೊ ವಿಲ್ ಗೇನ್ ಗುಡ್ ನಾಲೆಜ್ ರೈಟ್ ಸೊ ಅದಕ್ಕೆ ನಾನೊಬ್ಬರು ನೀವು ಎಲ್ಲರೂ ಹೇಳ್ತಾ ಇದ್ದೀನಿ ಇಲ್ಲಿ ಬಂದು ವಿಸಿಟ್ ಮಾಡಿ ನಾಲೆಜ್ ಬೆಳೆಸ್ಕೊಳ್ಳಿ ಸರ್ ತುಂಬ ಹೆಲ್ಪ್ ಮಾಡ್ತಾರೆ ನೀವು ಎಕ್ಸ್ಪ್ಲೈನ್ ಮಾಡಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಇವನ್ ನನ್ನ ಮಗು ಸಣ್ಣದಿದೆ ಎಲ್ ಕೆ ಜೆ ಡಿ kobi. He explained very well. So uh, thank you, thank you for uh, uh, inviting us. Uh, and just uh, it's a very good experience for us. Thank you.